ಈ ದಿನ 4ನೇ ವಾರ್ಡಿಂದ ಏನು ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾಗಿರುವಂತಹ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣೇಗೌಡರ ಪರವಾಗಿ ಕಾಂಗ್ರೆಸ್ ಪಕ್ಷದಿಂದ ನಾವು ಇವತ್ತು ಮತಯಾಚನೆಗೆ ಚಾಲನೆಯನ್ನ ನೀಡಿದ್ದೇವೆ. ಈ ಸಂದರ್ಭದಲ್ಲಿ ಹಿರಿಯರಾದಂತಹ ರಾಮಲಿಂಗಣ್ಣ, ಮಂಜಣ್ಣ ಅವರು, ನಸ್ರಿನ್ ತಾಜ್ ಅವರು, ಶುಭದಾಯಿನಿ ಅವರು, ಪಕ್ಕದ ವಾರ್ಡಿನವರಾದಂತಹ ಮಂಜುಳಾ ಅವರು, ಸುರೇಶಣ್ಣ, ಮಾರುತಿ, ಇನ್ನು ಹತ್ತಾಲವಾರು ಮುಖಂಡರುಗಳ ಜೊತೆಗೂಡಿ ಇವತ್ತು ನಾವು ಎಲ್ಲರಿಗೂ ಕಾಂಗ್ರೆಸ್ ಪಕ್ಷದಿಂದ ಏನು ಒಳ್ಳೇದಾಗಿದೆ, ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಏನೇನು ಒಳ್ಳೇದಾಗುತ್ತೆ ಅಂತ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಎಲ್ಲರಲ್ಲೂ ನಾವಿವತ್ತು ಮತಯಾಚನೆ ಮಾಡ್ತಾ ಇದ್ದೀವಿ. Thank you.
ನಮಸ್ಕಾರ. ಈಗ ಮುನ್ನಡೆಯುವ ಲೋಕಸಭಾ ಚುನಾವಣೆಗೋಸ್ಕರ 4ನೇ ವಾರ್ಡಿನಿಂದ, ಅಂದ್ರೆ ಪೂರ್ಣಿಮಾ ಅವರ ವಾರ್ಡಿನಿಂದ ಇವತ್ತೆಲ್ಲ ಮತಯಾಚನೆಗಳನ್ನ ಮಾಡ್ತಾ ಇದೀವಿ. ನಮ್ಮ ಸರ್ಕಾರ ಬಂದು 10 ತಿಂಗಳಲ್ಲೇ ಕೊಟ್ಟು ಹೇಳಿದಂತೆ, ಅದೇ ನುಡಿದಂತೆ ನಡೆದಿರುವಂತ ನಮ್ಮ ಸರ್ಕಾರ ಎಲ್ಲ 5 ಗ್ಯಾರಂಟಿಗಳನ್ನು ಕೊಟ್ಟು ಎಲ್ಲಾ ಹೆಣ್ಮಕ್ಳುಗಳು, ಅಂದ್ರೆ ಮನೆಯಲ್ಲಿ ಇರುವಂತ ಗೃಹಿಣಿಯನ್ನ ಯಜಮಾನಿಯನ್ನ ಮಾಡಿ ಅವರಿಗೆ ಸಬಲೀಕರಣ ಮಾಡೋದಕ್ಕೋಸ್ಕರ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ ಮತ್ತು ಯುವ ನಿಧಿ ಯೋಜನೆಯನ್ನ ಕೊಟ್ಟು ಎಲ್ಲಾನು ಸಬಲೀಕರಣ ಮಾಡಿ ಹೆಣ್ಮಕ್ಳುಗಳನ್ನ ಮುಂದೆ ತರ್ತಿದೆ. ಅದೇ ರೀತಿ ಈ ಬರುವ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮಗೆ ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡೋದ್ರ ಮುಖೇನ ಮುಂದೆ ಅವ್ರಿಗೆ ಬರುವಂತ ಸೌಲಭ್ಯಗಳು ಅಂದ್ರೆ ಒಬ್ಳ ಹೆಣ್ಮಕ್ಳಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿನ ಕೊಡುವಂತದ್ದು, ಉದ್ಯೋಗ ಇಲ್ಲದೆ ಇರುವಂತಹ ಮಕ್ಳುಗಳಿಗೆ 1 ಲಕ್ಷ ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟು ಅವರಿಗೆ ಉದ್ಯೋಗನ ಸೃಷ್ಟಿ ಮಾಡಿಸುವಂತ ಕಾರ್ಯಕ್ರಮಗಳಾಗಿರ್ಬೋದು, ನಮ್ಮ ರೈತರಿಗೆ ಸಾಲ ಮನ್ನಾ ಮಾಡೋದಾಗಿರ್ಬೋದು, ಹಲವಾರು ಯೋಜನೆಗಳನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡೋದಕ್ಕೆ ಇವಾಗ ರೆಡಿಯಾಗಿದೆ. ಆದ್ರಿಂದ ದಯಮಾಡಿ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ನಮ್ಮ ಅಭ್ಯರ್ಥಿಗಳಾದಂತ ವೆಂಕಟರಮಣೇಗೌಡರಿಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಕೇಳೋದಕ್ಕೆ ನಾವೆಲ್ಲ ಮುಖಂಡರುಗಳು ಕೂಡ 4ನೇ ವಾರ್ಡಲ್ಲಿ ನೆರೆದಿದ್ದೀವಿ. ಧನ್ಯವಾದಗಳು.
ಮಾಡಿ ಕ್ರಮ ಸಂಖ್ಯೆ 2 ಹಸ್ತದ ಗುರುತು ಅಮ್ಮ.
ಸೀರಿಯಲ್ ನಂಬರ್ 2.
ಸರಿ
ದಯವಿಟ್ಟು ಈ ಬಾರಿನೂ ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕು ಅಮ್ಮ.
ಸರಿ. ಅವರಿಂದ ನಮ್ಗೆ ಎಲ್ಲಾ ಹೆಲ್ಪ್, ನಮ್ಗೆ ಎಲ್ಲಾ ಸೌಲಭ್ಯ ಎಲ್ಲ ಚೆನ್ನಾಗ್ ಸಿಕ್ಕದೆ.
ದಯವಿಟ್ಟು ಕಾಂಗ್ರೆಸ್ ಪಕ್ಷದಿಂದ ಏನೇನ್ ಸವಲತ್ತು ಸಿಕ್ಕಿದೆ ನಿಮ್ಗಳಿಗೆ? ಹಾ.
ಅವರಿಂದ ನಮ್ಗೆ ತುಂಬಾ ಹೆಲ್ಪ್ ಆಯ್ತು. ಅವರಿಂದಾನೇ ನಾವು ಬದುಕ್ತಾ ಇದೀವಿ ಕಣವ.
ಹ್ಮ್.
ಮುಂದಕ್ ಬರೋದು ಇವ್ರೆ. ನಾವು ಈ ಸಾಯಿವರೆಗೂ ಹಾಕೋದು ಇವ್ರಿಗೇನೆ.
ಹೌದಾ? ಯಾವ ಪಕ್ಷಕ್ಕೆ?
ಕೈಗೆ ಈ ಕೈ ಇದ್ರೇನೆ ಕಣವ ನಮ್ಗೆ, ಈ ಕೈ ಇದ್ರೇನೆ ಎಲ್ಲ ನಮ್ಗೆ.
ಹಸ್ತದ. ಹಾ ಹಾ.
ಆಯ್ತಮ್ಮ.
ಸರಿ, ದಯವಿಟ್ಟು ನಿಮ್ಮ ಹ್ಮ್ ಹ್ಮ್
ಸರಿ. ಆವಾಗಿಂದನೂ ನಮ್ಗೆ ಇವರೇ ಹೆಲ್ಪ್ ಮಾಡಿರೋದು. ಇವರಿಂದ ನಾವು ಬದುಕ್ತಾ ಇದೀವಿ. ಇವ್ರು 2000 ಕೊಡ್ತಾವ್ರೆ ನಮ್ಗೆ, ತುಂಬಾ ಹೆಲ್ಪ್ ಆಗದೆ ನಮ್ಗೆ. ಆಸ್ಪತ್ರೆಗಾಗ್ಲಿ, ನಮ್ ಮಕ್ಳಿಗೆ, ಕಾಲೇಜ್ಗೆ, ಎಲ್ಲದಕ್ಕೂ ಇವರಿಂದ ನಾವು ಬದುಕ್ತಾ ಇದೀವಿ ಕಣವ.
ಹ್ಮ್. ಸರಿ, ಕರೆಕ್ಟ್.
ಅಮ್ಮ, ಇನ್ ಮುಂದೆನೂ ಕೂಡ ನಿಮ್ಗಳಿಗೆ ಎಲ್ರಿಗೂ ಒಳ್ಳೇದಾಗುತ್ತೆ.
ಮುಂದಕ್ಕೂ ಇವರೇ ಬರೋದು, ಇವರೇ ಬರೋದು ಕಣವ ನಮ್ಗೆ.
ದಯವಿಟ್ಟು ಕಾಂಗ್ರೆಸ್ಗೆ ವೋಟ್ ಮಾಡಿ.
ಮುಂದಕ್ಕೆ ಬಂದ್ರೆ ಮತ್ತೆ ಮಹಿಳೆಯರಿಗೆ ತುಂಬಾ ಸವಲತ್ತು ಸಿಗುತ್ತೆ, ಸೌಲಭ್ಯ ಹ್ಮ್.
ಸೌಲಭ್ಯ ಸಿಕ್ಕತ್ತೆ. ಬಸ್ಗೆ ಹೋಗ್ಲಿ, ಒಂದ್ ಇದ್ಕೆ ಹೋಗ್ಲಿ, ನಮ್ಗೆ ಇವರಿಂದಾನೇ ನಮ್ಗೆ ಹೆಲ್ಪ್.
ಹೌದು, ಮುಂದಕ್ಕೂ ಮಾಡಿ ಎಲ್ರಿಗೂ ಮನೇಲೆಲ್ಲ ಹೇಳಿ.
ಮುಂದಕ್ಕೂ ಇವರೇ ಬರೋದು ಕಣವ. ಈ ಕೈ ಇದ್ರೆ ಈ ಕೈಯಿಂದನೇ ನಾವು ಅನ್ನ ತಿಂತ ಇರೋದು ಕಣವ.
ಆಗ್ಲಿ. ಆಯ್ತಾಯ್ತಮ್ಮ, ಆಯ್ತಮ್ಮ, ಸರಿ.
ಸರಿ ಸರಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.